ಎಲ್ಲರಿಗೂ ನಮಸ್ಕಾರ. ಏನು ಈ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯರಾಗಿರ್ತಕ್ಕಂಥ ಬ್ಯಾಟ್ನೂರು ಸೀನನ್ನವರೇ, ಮುಷ್ಟೂರು ಪಂಚಾಯಿತಿ ಉಪಾಧ್ಯಕ್ಷರಾಗಿರ್ತಕ್ಕಂಥ ಪೆದ್ದೂರು ವರ್ಧನ್ ಅವರೇ, ಇದೇ ಗ್ರಾಮ ಪಂಚಾಯಿತಿ ಮುದಗಿರಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಅವರ ಸುಪುತ್ರರಾಗಿರ್ತಕ್ಕಂಥ ನನ್ನ ಸ್ನೇಹಿತರು ಕೂಡ ರಾಜೂರವರೇ, ನಮ್ಮ ಇನ್ನೊಬ್ಬರು ಸ್ನೇಹಿತರು ಇಷ್ಟೊತ್ತು ಸೊಗಸಾಗಿ ನಾಲ್ಕು ಮಾತುಗಳನ್ನು ಹಾಡಿದ್ದಾರೆ ಮೋಹನ್ ಸರ್ ಅವರೇ. ಅದೇ ಥರ ಈ ಊರಿಗೆ ಇದೇ ಊರಿನ ಗ್ರಾಮ ಪಂಚಾಯಿತಿ ಸದಸ್ಯರಾಗಿರ್ತಕ್ಕಂಥ ಸಂಪತ್ ಅವರೇ, ಕಿಟ್ಟಣ್ಣವರೇ, ಮತ್ತೆ ಕೃಷ್ಣಪ್ಪನವರೇ, ಚಿನ್ನಪ್ಪಯ್ಯನವರೇ, ಸಾರಿ ಜಗನ್ ಅವರೇ, ಮತ್ತೆ ನಮ್ಮ ಸುನಕುಂಟ ಜಗನ್ ಅವರೇ, ಮತ್ತೆ ವಿಶ್ವನಾಥನ್ ಅವರು ಎರಡು ದಿವಸದಿಂದ ಸತತವಾಗಿ ನನ್ನ ಕಾಲಲ್ಲಿ ಲೈನಲ್ಲಿದ್ದರು. ಈ ಕಾರ್ಯಕ್ರಮವನ್ನು ತುಂಬ ಚೆನ್ನಾಗಿ ಆಯೋಜನೆ ಮಾಡಿದ್ದಾರೆ. ನಾನು ಅಂದ್ಕೊಂಡೆ ಸ್ಟ್ಯಾಚು ಹತ್ರ ಬಂದ್ಬಿಟ್ಟು ಎರಡು ಮಾತುಗಳನ್ನು ಹಾಡಿ ನಾನು ಏನು ಅದಕ್ಕೆ ಉಪಯೋಗ ಆಗ್ಬೋದು ಅಂತ ಹೇಳ್ಬಿಟ್ಟು ತಿಳಿಸ್ಬಿಟ್ಟು ಹೋಗ್ಬಿಡೋದು ಅಂದ್ಕೊಂಡೆ. ಇಲ್ಲಿ ನೋಡಿದ್ರೆ ನೀವು ಗ್ರ್ಯಾಂಡ್ welcome ಅನ್ನು ಮಾಡಿದ್ರಿ. ನಿಮ್ಮ ಮುದಗಿರಿ ಯುವಕರೆಲ್ಲರಿಗೂ ಕೂಡ ನಾನು ನನ್ನ ಸ್ವಾಗತವನ್ನು ಈ ರೀತಿ ನೀವು ಬಯಸಿದ್ದಕ್ಕೆ ನಿಮ್ಮೆಲ್ಲರಿಗೂ ಕೂಡ ನಾನು ಧನ್ಯವಾದಗಳು. ಮತ್ತು ನನ್ನ ಮಾಧ್ಯಮ ಸ್ನೇಹಿತರೆ, ಮುಖ್ಯವಾಗಿ ಈಗಾಗಲೇ ರಾಜು ಹೇಳ್ದಂಗೆ ಇದೊಂದು ಪಾಯಿಂಟು ಮುಖ್ಯ ಸರ್ಕಲಲ್ಲಿದೆ. ಮುದಗಿರಿ ಗ್ರಾಮ ನೀವೊಂದು ಅದೃಷ್ಟ ಮಾಡಿದ್ದೀರ, ಅಂಥ ಜಾಗದಲ್ಲಿ ನಿಮ್ಮ ಗ್ರಾಮ ಹುಟ್ಕೊಂಡಿದೆ. ಅದಕ್ಕೆ ಮುಖ್ಯ ನಮ್ಮ ಸಂವಿಧಾನ ಶಿಲ್ಪಿ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರ ಸ್ಟ್ಯಾಚ್ಯೂ ಕೂಡ ನಮ್ಮ ನ್ಯಾಷನಲ್ ಸೆವೆಂಟಿ ಫೈವ್ ಹೈವೇ ಪಕ್ಕದಲ್ಲಿ, ಇದೇ ಮಾರ್ಗವಾಗಿ ಹೋದರೆ ಆಂಧ್ರ ಪುಂಗನೂರು ಮದನಪಲ್ಲಿಗೆ ಹೋಗುವ ದಾರಿಯಲ್ಲಿ ಮೇನ್ ಸರ್ಕಲಲ್ಲಿದೆ. ಆದರೂ ಕೂಡ ನೀವು ಕೂಡ ಅದನ್ನು ಅಚ್ಚುಕಟ್ಟಾಗಿ ತುಂಬ ಚೆನ್ನಾಗಿ ಮಾಡಿದ್ದೀರಾ. ಒಂದೇ ಒಂದು ಕೆಲಸ ಅದರಲ್ಲಿ ಉಳ್ಕೊಂಡಿದೆ, ಏನಂತಂದರೆ ಮಳೆಗೆ ನೆನೀತಾ ಇದ್ದಾರೆ ಮತ್ತು ಬಿಸಿಲಿಗೆ ಒಣಗ್ತಾ ಇರುವ ನಮ್ಮ ಭಾರತದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸ್ಟ್ಯಾಚ್ಯೂಗೆ ಒಂದು ಮೇಲ್ಛಾವಣಿಯನ್ನು ಹಾಕಬೇಕು ಅಂತ ಹೇಳಿ ನನಗೀಗಾಗಲೇ ಸಂಪತ್ತು ಮತ್ತು ವಿಶ್ವನಾಥನ್ ಅವರು, ರಾಜು ಅವರು ಕೂಡ ಇದರ ಬಗ್ಗೆ ನಾವು ಡಿಸ್ಕಷನ್ ಮಾಡಿದ್ವಿ.
ಅದೇ ಪ್ರಕಾರವಾಗಿ ನಮ್ಮ ಮಾನ್ಯ ಮುಳಬಾಗಿಲು ವಿಧಾನಸಭಾ ಕ್ಷೇತ್ರದ ಶಾಸಕರನ್ನು ಕೂಡ ನಾವು ಈ ವಿಚಾರದಲ್ಲಿ ನೆನಿಬೇಕಾಗುತ್ತೆ. ಯಾಕೆಂದ್ರೆ ನಾವು ಇಲ್ಲಿ ನಿಂತ್ಕೊಂಡು ಈ ಸಭೆಯನ್ನು ಮಾಡ್ತಾ ಇರೋದು ಅವರ ಅನುದಾನದಲ್ಲಿ ಬಂದಿರತಕ್ಕಂಥ ಮುದಗಿರಿ ಸಮುದಾಯ ಭವನದಲ್ಲಿ. ಎಷ್ಟು ಆನಂದ ಆಗ್ತಾ ಇದೆ ಅಂತಂದ್ರೆ, ಊರಿಗೊಂದು ಸಮುದಾಯ ಭವನ ಈ ತರ ಇದ್ರೆ ಯಾವುದೇ ಸಣ್ಣ ಪುಟ್ಟ ನಾವು ಸಭೆಗಳಿದ್ರು ಕೂಡ, ಊರಿಗೆ ಸಂಬಂಧಪಟ್ಟ ಸಭೆಗಳಿದ್ರು ಕೂಡ ನಾವು ಆರಾಮಾಗಿ ಇಂಥ ಸಮುದಾಯ ಭವನದಲ್ಲಿ ನಾವು ಮಾಡಕ್ಕೆ ಅನುಕೂಲ ಮಾಡಿಕೊಟ್ಟಿರ್ತಕ್ಕಂಥ ನಮ್ಮ ಶಾಸಕರಿಗೆ ಕೂಡ ನಾನಿವತ್ತು ನಿಮ್ಮ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತೇನೆ. ಮತ್ತು ನಮ್ಮ ನಾಯಕರು ಕಾಡನಲ್ಲಿ ನಾಗರಾಜನ್ ಅವರು ಕೂಡ ನೆನೆಸ್ಕೊಳ್ಳುತ್ತಾ, ಇದೇ ಸ್ಟ್ಯಾಚ್ಯೂಗೆ ಮೇಲ್ಛಾವಣಿ ಮತ್ತು ಮೆಟ್ಟಿಲು ನನ್ನ ಕಡೆಯಿಂದ ಆ ಬಿ ಆರ್ ಅಂಬೇಡ್ಕರ್ ಅವರ ಸೇವೆಗೆ ನೀವು ಎಲ್ಲ ಅನುಕೂಲ ಮಾಡಿಕೊಟ್ಟಿರೋದಕ್ಕೆ ನಾನಿವತ್ತು ಅನೌನ್ಸ್ ಮಾಡ್ತಾ ಇದ್ದೀನಿ. ಆ ಮೇಲ್ಛಾವಣಿಗೆ ಮೆಟ್ಟಿಲುಗೆ ಏನ್ ಖರ್ಚಿದ್ರು ಕೂಡ ನಾನು ಭರಿಸ್ಕೊಂಡು ಅದನ್ನು ನಿಮ್ಗೆ ಮುಗಿಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಈ ಸಭಾ ಮುಖಾಂತರ, ಈ ಸಭೆಯ ಮುಖಾಂತರ ನಿಮ್ಮಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಒಂದೇ ಒಂದು ನೋವಿನ ಸಂಗತಿ ಏನಂತಂದ್ರೆ, ಈ ಭಾರತದ ಸಂವಿಧಾನ ಶಿಲ್ಪಿ ಸಾವಿರದ ಒಂಬೈನೂರ ಐವತ್ತರಲ್ಲಿ ಈ ಸಂವಿಧಾನ ಅನು ಅನುದಾನಕ್ಕೆ ಬರಲಿಲ್ಲ ಅಂತಂದಿದ್ರೆ ಈ ದೇಶ, ಈ ರಾಜ್ಯ ಯಾರ ಆಡಳಿತ ಕೈಯಲ್ಲಿ ಇರ್ತಾ ಇತ್ತು, ಯಾರು ಇದನ್ನು ಆಳ್ತಾ ಇದ್ರು, ಯಾವ ತರ ಹೋಗ್ತಾ ಇತ್ತು ಊಹೆ ಊಹೆ ಮಾಡ್ಕೊಳಕ್ಕಾಗಲ್ಲ ಸ್ನೇಹಿತರೆ. ಯಾಕಂತಂದ್ರೆ ಇವತ್ತು ಆ ಸಂವಿಧಾನದ ಅಡಿಯಲ್ಲಿ, ಆ ಕಾನೂನಿನ ಅಡಿಯಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರು, ಅಧ್ಯಕ್ಷರುಗಳು, ಎಂ ಎಲ್ ಎಗಳು, ಜಿಲ್ಲಾ ಪರಿಷತ್ ಮೆಂಬರ್ಸು ಏನು ಇವರ ನೇತೃತ್ವದಲ್ಲೆಲ್ಲ ನಮ್ಮ ರಾಜ್ಯ ಆಗಲಿ ದೇಶ ಆಗಲಿ ನಡೆದುಕೊಂಡು ಹೋಗ್ತಾ ಇದೆ. ಸಂವಿಧಾನ ಇಲ್ಲ ಅಂತಂದ್ರೆ ಕಾನೂನೇ ಇಲ್ಲ. ಕಾನೂನೇ ಇಲ್ಲ ಅಂತಂದಿದ್ರೆ ಪ್ರತಿಯೊಬ್ಬರ ಕೈಯಲ್ಲೂ ಕಾನೂನು ಇರ್ತಾ ಇತ್ತು. ನಾನೇ ರೌಡಿ ಆಗ್ಬೋದಾಗಿತ್ತು, ಒಂದು ರೌಡಿನೇ ಒಂದು ಈ ದೇಶವನ್ನು ಆಳ್ಬೋದಾಗಿತ್ತು, ಈ ರಾಜ್ಯವನ್ನು ಆಳ್ಬೋದಾಗಿತ್ತು. ಯಾವಾಗ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಯಾವಾಗ ನಮ್ಗೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವತಂತ್ರ ಬಂದ ನಂತರ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನ ಬರೆಯಕ್ಕೆ ಶುರು ಮಾಡಿದ್ರು. ಆ ಸಂವಿಧಾನದ ಅಡಿಯಲ್ಲಿ ನಾವಿವತ್ತು ಭಾರತದ ಮಕ್ಕಳಾಗಿ, ಭಾರತದ ಪ್ರಜೆಗಳಾಗಿ ಇವತ್ತು ನಾವು ಬದುಕನ್ನು ಸಾಧಿಸ್ತಾ ಇದ್ದೀವಿ. ಅದಕ್ಕೋಸ್ಕರ ಇವತ್ತು ಯಾವ ಮೂಲೆಯಲ್ಲಿ ಕೂಡ ನಮ್ಮ ಸಂವಿಧಾನದ ಶಿಲ್ಪಿ ಬಿ ಆರ್ ಅಂಬೇಡ್ಕರ್ನವ್ರನ್ನ ನಾವ್ ಯಾವತ್ತೂ ಕೂಡ ಮರೆಯಬಾರದು ಸ್ನೇಹಿತರೆ.
ಇದೇ ಪ್ರಕಾರವಾಗಿ ನನಗೆ ಬಾಬಾ ಅಂಬೇಡ್ಕರ್ ಅವರ ಸೇವೆ ಮಾಡಲಿಕ್ಕೆ ಅನುಕೂಲ ಮಾಡಿಕೊಟ್ಟಿರ್ತಕ್ಕಂಥ ನಿಮ್ಮ ಮುದುಗಿರಿ ಗ್ರಾಮಸ್ಥರೆಲ್ಲರಿಗೂ ಕೂಡ ಪ್ರತ್ಯೇಕವಾಗಿ ನಮ್ಮ ಸಂಪತ್ಗೂ, ಇದೇ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿಗೂ, ರಾಜು ಅವ್ರಿಗೂ, ಮತ್ತೆ ವಿಶ್ವನಾಥ ವಿಶ್ವನಾಥರನವ್ರಿಗೂ ಎಲ್ಲರಿಗೂ ಕೂಡ ವಂದಿಸುತ್ತಾ, ನನ್ನ ಜೊತೆ ಬಂದಿರತಕ್ಕಂಥ ನನ್ನ ನಾಯಕರಿಗೂ ವಂದಿಸುತ್ತಾ, ನಿಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.